ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಸಂಗೀತ. ಸ್ನೇಹಿತರೆ, ನಾವು ಎಲ್ಲಿಯೇ ಹೋದರೂ ಕೂಡ ಅವೇ ಪಂಚಭೂತಗಳು ಸ್ನೇಹಿತರೆ. ಅದೇ ನೆಲ, ಅದೇ ಜಲ, ಅದೇ ಗಾಳಿ, ಅದೇ ಬೆಂಕಿ, ಅದೇ ಬೆಳಕು ಸ್ನೇಹಿತರೆ. ಸೊ ನಮ್ಮ ಮನಸ್ಸಿನಲ್ಲಿ ಶಾಂತಿ ಇಲ್ಲ ಅಂತ ಹೇಳಿ ಗೊತ್ತಾದಾಗ ನಾವು ಯಾ ಬೇರೆ ಯಾವುದೇ ಸ್ಥಳಕ್ಕೆ ಹೋದರೂ ಕೂಡ ಅಲ್ಲಿ ನಮಗೆ ಶಾಂತಿ ಸಿಗೋದಿಲ್ಲ ಸ್ನೇಹಿತರೆ. ಸೊ ನಾವು ಮೊದಲು ನಮ್ಮ ಮನಸ್ಸಿನಲ್ಲಿ ಶಾಂತಿಯನ್ನು ತಂದ್ಕೊಳ್ಬೇಕು, ನಮ್ಮ ಮನಸ್ಸಿನಲ್ಲಿ ನೆಮ್ಮದಿಯನ್ನು ತಂದ್ಕೊಳ್ಬೇಕು ಸ್ನೇಹಿತರೆ. ಮನಸ್ಸಿನಲ್ಲಿ ನೆಮ್ಮದಿ ಇದ್ದರೆ ನಾವು ಹೊರಗಿನ ಯಾವ ಸ್ಥಳಕ್ಕೂ ಹೋಗುವಂತಹ ಅವಕಾಶಗಳೇ ಇರೋದಿಲ್ಲ ಸ್ನೇಹಿತರೆ. ಸೊ ಮನಸ್ಸಿನಲ್ಲಿ ಮೊದಲು ನಾವು ಒಳ್ಳೆಯ ಆಲೋಚನೆಗಳನ್ನು ತುಂಬಬೇಕು. ಸೊ ಸದಾ ನಾವು ಸಕಾರಾತ್ಮಕ ವಿಚಾರಗಳನ್ನೇ ಮಾಡಬೇಕು. ಅಷ್ಟೇ ಅಲ್ಲ, ಸೊ ನಾವು ಪ್ರಾಮಾಣಿಕವಾಗಿ ಇದ್ದರೆ ಜೀವನದಲ್ಲಿ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಒಂದು ಶಾಂತಿ ನಮ್ಮ ಮನಸ್ಸಿನಲ್ಲಿ ನೆಲೆಸೇ ನೆಲೆಸ್ತದ ಸ್ನೇಹಿತರೆ. ಸೊ ಅದಕ್ಕಾಗಿ ನಾವು ಬೇರೆ ಯಾವುದೇ ಸ್ಥಳಕ್ಕೆ ಹೋಗುವಂಥ ಅವಕಾಶ ಬೀಳೋದಿಲ್ಲ ಸ್ನೇಹಿತರೆ. ಮೊದಲು ನಾವು ನಮ್ಮ ಮನಸ್ಸಿನಲ್ಲಿ ಶಾಂತಿಯನ್ನು ತಂದುಕೊಳ್ಳುವತ್ತ ಪ್ರಯತ್ನ ಮಾಡೋಣ ಸ್ನೇಹಿತರೆ. Thank you.